Prajwal Revanna ಮಾಜಿ ಡ್ರೈವರ್ ಕಾರ್ತಿಕ್ ವಿರುದ್ಧನೂ ಕುಮಾರಸ್ವಾಮಿ ವಾಗ್ದಾಳಿಯನ್ನ ಮಾಡ್ತಾ ಇದ್ದಾರೆ. ಕಾರ್ತಿಕ್ ಒಂದು ವಿಡಿಯೋ ರಿಲೀಸ್ ಮಾಡಿ ಕಾಂಗ್ರೆಸ್ ನಾಯಕರನ್ನ ಈ ವಿಷಯದಲ್ಲಿ ಬೆರೆಸಬೇಡಿ ಎನ್ನುವ ಹೇಳಿಕೆಯನ್ನ ನೀಡಿದ್ದ. ಈಗ ಕಾರ್ತಿಕ್ ವಿರುದ್ಧ ಕುಮಾರಸ್ವಾಮಿ ಆರೋಪ ಮಾಡ್ತಾ ಇದ್ದಾರೆ. ಬಂಡೆ ರಕ್ಷಣೆ ಕೊಡುತ್ತೆ ಅಂತ ಕಾರ್ತಿಕ್ ಅಂದ್ಕೊಂಡಿದ್ದಾನೆ. ಬಂಡೆ ಅಂದ್ರೆ DK Shivakumar, DK Shivakumar ರಕ್ಷಣೆ ಕೊಡ್ತಾರೆ ಅಂತ ಕಾರ್ತಿಕ್ ಅಂದ್ಕೊಂಡಿದ್ದಾನೆ. ಕಾರ್ತಿಕ್ ಗಿರಿನಗರದಲ್ಲೇ ಇದ್ದಾನೆ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ. ಇದೇ ಕುಮಾರಸ್ವಾಮಿ ಕಾರ್ತಿಕ್ ಮಲೇಷ್ಯಾಗೆ ಹೋಗಿದ್ದಾನೆ, ಮಲೇಷ್ಯಾಗೆ ಅವನನ್ನ ಕಳಿಸಿಕೊಡ್ಲಾಗಿದೆ ಅಂತ ಹೇಳಿದ್ರು. ಈಗ ಕುಮಾರಸ್ವಾಮಿ ಹೇಳ್ತಾ ಇದ್ದಾರೆ ಇಲ್ಲೇ ಇದ್ದಾನೆ ಕಾರ್ತಿಕ್ ಅಂತ. ಪ್ರಜ್ವಲ್ ನಡವಳಿಕೆ ಗೊತ್ತಿದ್ರೆ ಕಾರ್ತಿಕ್ ಕೆಲಸ ಬಿಡಬೇಕಿತ್ತು. 14 ವರ್ಷ ಪ್ರಜ್ವಲ್ ಬಳಿ ಯಾಕೆ ಕೆಲಸ ಮಾಡಿದೆ? ಮಾಜಿ ಡ್ರೈವರ್ ಕಾರ್ತಿಕ್ ಬಗ್ಗೆ ಕುಮಾರಸ್ವಾಮಿ ಕಿಡಿಕಿಡಿಯಾಗಿದ್ದಾರೆ.
ರಕ್ಷಣೆ ಕೊಡ್ತಾರೆ, ನಮ್ಮ ಕಲ್ಲುಬಂಡೆ ಭಾಳ ಶಕ್ತಿ ಇದೆ, ಮುಂದಕ್ಕೆ ಅವರಿಂದ ರಕ್ಷಣೆ ಸಿಗ್ತದೆ ಅಂತ ತಿಳ್ಕೊಂಡಿದ್ದಾನೆ. ಇವರೆಲ್ಲ ಕಾನೂನಿಗೆ ತಲೆ ಬಾಗಲೇಬೇಕಾಗಿದೆ. ನಿಮ್ಮ ಕಲ್ಲುಬಂಡೆ ಸಮೇತವೇ. ಫ್ಯಾಮಿಲಿ ಡಿಸ್ಪ್ಯೂಟ್ ಕೇಳ್ತೀನಿ ಕೇಳಿ. ಫ್ಯಾಮಿಲಿ ಡಿಸ್ಪ್ಯೂಟಿಂದ ಇದೆಲ್ಲ ಹೊರಗೆ ಬಂದಿದೆ ಅಂತಕ್ಕಂಥದ್ದನ್ನು ಇವರು ಅಣ್ಣ ತಮ್ಮಂದರು ಹೇಳಿದ್ದಾರೆ. ಅಸೂಯೆ ಇತ್ತು, ಆ ಫ್ಯಾಮಿಲಿ ಮುಗಿಸ್ಬೇಕು ಅಂತೇಳಿ ಅವರೇ ಮಾಡಿಬಿಟ್ಟಿದ್ದಾರೆ ಅಂತಲೂ ನನ್ನ ಮೇಲೆ ಆಪಾದನೆ. ಈಗ ಯಾವುದೋ ಖಾಸಗಿ ಚಾನಲ್ ವ್ಯಕ್ತಿ ಇದೆಲ್ಲ ಇಂಟರ್ವ್ಯೂ ಮಾಡೋರಲ್ಲ ಕೂರಿಸ್ಕೊಂಡು ನೋಡಿ, ಎಲ್ಲರಿಗಿಂತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ, ಅವರೊಬ್ಬರಿಗೆ ನೇರವಾಗಿ ಸಿಗ್ತಾರೆ. ನಾನೆಲ್ಲ ಮಾಹಿತಿ ಕೊಟ್ಟು ಬಂದಿದ್ದೇನೆ. ಅದೇನೋ ಜುಲೈ ತಿಂಗಳಲ್ಲಿ ದೇವರಾಜೇಗೌಡಂಗೆ ಕೊಟ್ಟಿದ್ದೆ, ಈಗ ನಾನೆಲ್ಲ ಮಾಹಿತಿ ಕೊಟ್ಟಿದ್ದೇನೆ, ಕೊಟ್ಟು ಬಂದಿದ್ದೇನೆ, ಇನ್ನೂ ಕರೆದ್ರೆ ಹೋಗ್ತೀನಿ ಅಂತ ಹೇಳಿದ್ದೆ. ಪಾಪ ರಕ್ಷಣೆ ಕೊಡ್ತಾರೆ, ನಮ್ಮ ಕಲ್ಲುಬಂಡೆ ಭಾಳ ಶಕ್ತಿ ಇದೆ, ಮುಂದಕ್ಕೆ ಅವರಿಂದ ರಕ್ಷಣೆ ಸಿಗ್ತದೆ ಅಂತ ತಿಳ್ಕೊಂಡಿದ್ದಾನೆ. ಇವರೆಲ್ಲ ಕಾನೂನಿಗೆ ತಲೆ ಬಾಗಲೇಬೇಕಾಗಿದೆ. ನಿಮ್ಮ ಕಲ್ಲುಬಂಡೆ ಸಮೇತವೇ. ಫ್ಯಾಮಿಲಿ ಡಿಸ್ಪ್ಯೂಟ್ ಕೇಳ್ತೀನಿ ಕೇಳಿ. ಫ್ಯಾಮಿಲಿ ಡಿಸ್ಪ್ಯೂಟಿಂದ ಇದೆಲ್ಲ ಹೊರಗೆ ಬಂದಿದೆ ಅಂತಕ್ಕಂಥದ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.